ಪರಶುರಾಮನ ಥೀಮ್ ಪಾರ್ಕ್ ಸುನೀಲ್ ಕುಮಾರ್ನ ಸಾಧನೆಗೆ ಪತ್ತಿನ ಕನ್ನಡಿ ಲಕ್ಕೊಂಡು ನಮ್ಮ ಅವೇನು ಆಶೀಸಾನು ಬೊಡ್ಚಿ ನಮ್ಮನ ಮುಲ್ಪ ಎಡ್ಡೆ ಪಾರ್ಕ್ ಅವರು ಸಾವಿರಾರು ಜನ ಬರ್ಪ್ಲಕ್ ಅವರು ನಮ್ಮನ ದಾಳನೆಟ್ಟು ಪಾತ್ರ ನೆನಪದಿಯೋಡು ಅಗುಲೇ ಮಲ್ದನು ಅಗುಲೇ ಬುರ್ಪಾದನು ಅಂಚೆನೆ ಉಂಟು ನೇಲೊಂದು ಕಾಂಗ್ರೆಸ್ ಪಕ್ಷದ ದಾಳ ನೆಟ್ಟು ಮಲ್ಜ ಅಗುಲು ಇತ್ತೆಲ್ಲ ನಮ್ಮನ ಮಿತ್ತು ಗೂಬೆ ಕೂರ್ಸ ಬೇಲೆ ಮತ್ತೊಂದು ಸುನೀಲ್ ಕುಮಾರ್ಗೆ ಅವು ನಕಲಿ ಮೂರ್ತಿ ಮಲ್ಪಲ ನೀವು ಏರ್ಲ ಪ್ರೇರಣೆ ಕೊಂಚ ಎಂಗುಲ್ಲ ಮೂಲ ಫಂಕ್ಷನ್ ಮತ್ತು ಬಂತ ಎಡ್ಡೆ ಬೇಲೆ ಮಲ್ತೀರು ಪ್ರವಾಸೋದ್ಯಮ ಎಡ್ಡೆ ಅವರು karkala ತಾಲೂಕು ಎಡ್ಡೆ ಅವರು ಎಂಗುಲು ಬತ್ತು ಪಂದು ಬೋತ್ ಅಗುಲು ಅಂತ ಬೊಕ್ಕ ಗೊತ್ತಾನ ನೀರು ಲೀಕೇಜ್ ಆನಾಗ ಒಂದು ನಿಜವಾದ ಕಂಚಿದತ್ತು ಒಂದು ಬೊರ್ಚಾಯಿನ ಖಾಲಿ ಚುನಾವಣೆಗೋಸ್ಕರ ಕೆಟ್ಟ ಕೆಲಸ ಮಲ್ದೇರು. ನಿಮಗೆ ಅರ್ಥ ಮಾಡ್ತೊಂದು ಆ ಮೂರ್ತಿಗೆ ಎಸ್ಟಿಮೇಟ್ ಮಾಡ್ತಾರೆ 2 ಕೋಟಿ 10 ಲಕ್ಷ ರೂಪಾಯಿ. ಮೊಗಲು ಪೆಂಡಲ್ಗ್ ಶಾಮಿಯಾನಾಗ ಕಲ್ಚರಲ್ ಪ್ರೋಗ್ರಾಮ್ ಡ್ಯಾನ್ಸ್ ಮೈಕ್ ಆಗ ಶಂಕ ಖರ್ಚು ಮಾಡಿದ್ರೆ 2.5 ಕೋಟಿ ರೂಪಾಯಿ, 2 ಕೋಟಿ 50 ಲಕ್ಷ ರೂಪಾಯಿ ಕಲ್ಚರಲ್ ಪ್ರೋಗ್ರಾಮ್ ಖರ್ಚು ಮಲ್ದೇರು. ಮೂರ್ತಿಗೆ 2 ಕೋಟಿ 10 ಲಕ್ಷ ಅವೇನೇ ಒಂದು ಒರಿಜಿನಲ್ ಸರಿಗೆ ಒಂದು ದೀಪ ಇರೋದಂಡ ಇನ್ನು ಏನೆಲ್ಲ ಕ್ವಶನ್ ಇದ್ದು ಜಯಕ್ಕೋಸ್ಕರ. ಇನ್ನು ಅದಕ್ಕೋಸ್ಕರ ನಮ್ಮದೆಲ್ಲ ತಪ್ಪು ಮಲ್ದ ನಿಜ ಅಂದ ದೇವರೇ ಗೊತ್ತು. ನಮ್ಮದೆಲ್ಲ ಆ ಬಗ್ಗೆ ಡಿಸ್ಕಷನ್ ಬಿಡ್ತಿ ತಪ್ಪು ಆತನೇ ಏನು ತಪ್ಪು ಮಲ್ದೇರು ಬಂದ ನಮ್ಮನ್ನ ಕರ್ತವ್ಯ. ಒಂಜಿ karkala ಅಪೋಸಿಷನ್ ಉಲ್ಲ, ರಾಜ್ಯ ನಮ್ಮ ಆಡಳಿತ ಪಕ್ಷ ಅಧಿಪರವು karkala ನಮ್ಮ ವಿರೋಧ ಪಕ್ಷ ಉಲ್ಲ. ವಿರೋಧ ಪಕ್ಷದಾಗಲು ಆ ವಿಚಾರ ಜನಕ್ಕೆ ಮುಟ್ಟಾವನೆ ಆದ್ಯ ಕರ್ತವ್ಯ. ಆ ರೀತಿ ದಾತನು ಅದ ಮಾತೆರ್ಲ ಒಂದು ಪ್ರಾರ್ಥನೆ ಮಲ್ಪುಗ ಆಯ್ನಾತ್ ಬೇಗ ಪರಶುರಾಮ ಥೀಮ್ ಪಾರ್ಕ್ ಆವಾಡು ಮೂಲು ಆಕೆ ದಾದ ಮಾತಾ ಕಾನೂನು ಉಂಡು ಇದರ ಏರ್ ಆಯ್ತು ತೊಂದರೆ ಮಲ್ದೇರು ಆಗಲೇ ಪನಿಷ್ಮೆಂಟ್ ಆದ ಎಡ್ಡೆ ರೀತಿ ಪಾರ್ಕ್ ಆದ ಮುಲ್ಪ ಆತು ಸಾವಿರಾರು ಜನ ಬರ್ಪಲಕ್ ಆವಾಡು ಈ ಭಾಗದಿಂದ ಎಂಗೆಲ್ಲ ಮಾತೆರ್ನ ಆಸೆ ಬೊಕ್ಕ ನಿರೀಕ್ಷೆ ಇಪ್ಪುನು.